Guys, welcome back with another videos. Tight ವಿಷಯಕ್ಕೆ ಬರ್ತೀನಿ. ಹೇಗೆ ಅನ್ಸು ಗೈಸ್ ಇವತ್ತಿನ ಎಪಿಸೋಡು? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಕ್ಚುಲಿ ಗೆಲುವು ಅನ್ನೋದು ಎಲ್ಲರೂ ಕೂಡ ತುಂಬ ಇಂಪಾರ್ಟೆಂಟ್, ಬಟ್ ಯಾವಾಗ ಗೆಲ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂತ ಪ್ರೂವ್ ಮಾಡಿದ್ದು ಇವತ್ತು ಗೌತಮಿ ಅವರು ಅಂತಲೇ ಹೇಳ್ಬೋದು. ರೈಟ್ ಟೈಮಲ್ಲಿ ಗೆದ್ದಿದ್ದಾರೆ. ಆ್ಯಂಡ್ ತ್ರಿವಿಕ್ರಮ್ ಅವರು ಕೂಡ ನಾಮಿನೇಟ್ ಮಾಡಿದ್ರು. ಆ್ಯಂಡ್ ಈ ವಾರ ಐದು ಜನ ನಾಮಿನೇಟ್ ಆಗಿದ್ದಾರೆ. ನಿಮ್ಮ ಓಟ್ ಯಾರಿಗೆ ಗೈಸ್? ಆ್ಯಂಡ್ ಇಲ್ಲಿ ಕೊಟ್ಟಂಥ ಕಾರಣಗಳ ಬಗ್ಗೆ ನಿಮಗೆ ಏನೋ ಅನಿಸಿಕೆ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಜೊತೆಗೆ ತ್ರಿವಿಕ್ರಮ್ ಮತ್ತು ಮಂಜಣ್ಣ ಅಣ್ಣ ತಮ್ಮರ ಇಬ್ಬರ ಜಗಳ, ಸೊ ಎಷ್ಟು ದಿನ ಇರುತ್ತೆ ಅಂತ ಕಾದ್ ನೋಡೋಣ. ತುಂಬ ಸಲ ಈ ಥರ ಜಗಳಗಳಾಗಿದೆ, ಆದರೂ ಕೂಡ ಮತ್ತೆ ಒಂದಾಗ್ತಿದ್ರು, ಮಾತಾಡ್ತಿದ್ರು. ಆದರೆ ಇಲ್ಲಿ ಸ್ವಲ್ಪ ಅತಿಯಾಗಿ ಮಾತುಗಳು ಬಂದಿದೆ. ಅದಕ್ಕೆ ಕಾರಣ ಆಗಿದ್ದಂಥದ್ದು ಟ್ರಸ್ಟ್ ಬ್ರೇ ಬ್ರೇಕ್ ಅನ್ನುವಂಥದ್ದು. ಬಟ್ ಇಲ್ಲಿ ನಾನು ಅದಕ್ಕೆ ಒಂದು ಸಪೋರ್ಟಾಗಿ ಮಾತಾಡೋಕ್ಕೆ ಇಷ್ಟಪಡಲ್ಲ. ಕಾರಣ ಏನಪ್ಪ ಅಂದರೆ ಇವರು ಆಲ್ರೆಡಿ ಫಿಕ್ಸಿಂಗ್ ಮಾಡ್ಕೊಂಡಿದ್ದೆ ಸರಿ ಇರಲಿಲ್ಲ. ಆ್ಯಕ್ಚುಲಿ ಇಂಡಿವಿಜುವಲ್ ಗೇಮ್ ಇದು, ಇಂಡಿವಿಜುವಲ್ ಆಗಾಡ್ರೆ ಸರಿ ಇರ್ತಿತ್ತು. ಇವರು ಏನು ಮಾಡಿದ್ರು ಅದು ಅವರು ಬುಡಕ್ಕೆ ಬಂದಿರೋದಕ್ಕೇ ಇಷ್ಟೆಲ್ಲ ಆಗಿರುವಂಥದ್ದು. ನಂಬಿ ಕೆಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಬಟ್ ಗೇಮ್ ಅಂತ ಬಂದಾಗ ಇದಾಗುತ್ತೆ. ಬೇರೆಯವ್ರಿಗೇನೋ ಮಾಡಬೇಕು ಅಂತ ಹೋದರೆ ನಿಮ್ಗೆ ಅದು ಬರುತ್ತೆ. ಬಂದಾಗ ಯಾವ ಥರ ಫೇಸ್ ಮಾಡ್ತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ನಾವು ಇವತ್ತಿನ ಎಪಿಸೋಡ್ ನೋಡಿದ್ವಿ. ಜೊತೆಗೆ ಇಲ್ಲಿ ತ್ರಿವಿಕ್ರಮ್ ಅವ್ರ ರಿಯಾಕ್ಷನು ನಾಮಿನೇಟ್ ಆದಮೇಲೆ ಏನೆಲ್ಲ ಬಂತು, ಏನು ಕತೆ ನೀವೇ ನೋಡಿದಿರಾ. ಹೇಗೆ ಅನಿಸ್ತು ನಮ್ಮ ತ್ರಿವಿಕ್ರಮ್ ಅವ್ರ ರಿಯಾಕ್ಷನ್ಗಳು? ನಿಮ್ಗೆ ಇಷ್ಟ ಆಯ್ತಾ, ಕಷ್ಟ ಆಯ್ತಾ? ನಿಮ್ಮ ಅಭಿಪ್ರಾಯದ ಕಮೆಂಟ್ ಸೆಕ್ಷನ್ ತಿಳಿಸಿ. ಇದ್ರ ಜೊತೆಗೆ ಗೇಮ್ಗಳಂತ ಬಂದಾಗ ಚೆನ್ನಾಗಿತ್ತು ಟಾಸ್ಕ್ಗಳೆಲ್ಲ, ಬಟ್ ಇಂಡಿವಿಜುವಲ್ ಟಾಸ್ಕ್ ಕೊಟ್ಟಿದ್ರೆ ಸಖತ್ತಾಗಿರ್ತಿತ್ತು ಅಂತಲೇ ಹೇಳ್ಬೋದು. ಟೀಮ್ ಮಾಡಬಾರ್ದಾಗಿತ್ತು ಅನ್ನೋದು ನನ್ನ ಅಭಿಪ್ರಾಯ. ಆ್ಯಂಡ್ ಜೊತೆಗೆ ಟೀಮ್ ಮಾಡಿದ್ರು ಕೂಡ ತುಂಬ ಚೆನ್ನಾಗಿ ಆಟ ಆಡಿದ್ದಾರೆ. ಆ್ಯಂಡ್ ವೀಕ್ ಸ್ಟ್ರಾಂಗ್ ಅನ್ನೋ ರೀತಿ ಇತ್ತು ಒಂದು ಸ್ವಲ್ಪ ಟೀಮು, ಆದರೂ ಕೂಡ ನಾವು ಗೆಲ್ತೀವಿ ಅಂತ ಗೆದ್ದು ತೋರಿಸಿದ್ದಾರೆ ಮಂಜಣ್ಣ ಟೀಮು. ಆದರೆ ಇಲ್ಲಿ ಉಸ್ತುವಾರಿ ಕೆಲಸ ತುಂಬ ಇತ್ತು, ಅಷ್ಟು ಈಸಿ ಕೂಡ ಇರಲಿಲ್ಲ. ಆ್ಯಂಡ್ ಚೈತ್ರಕ್ಕಂಗೆ ಎಲ್ಲರೂ ಕೂಡ ಬೈತಾ ಇದ್ವಿ. ಆ್ಯಂಡ್ ರಜತ್ ಅವ್ರು ಇವತ್ತು ಎಷ್ಟು ಅನುಭವಿಸ್ತಾರೆ ಅಂತ ಗೊತ್ತಾಗ್ತದೆ. ಅಷ್ಟು ಈಸಿ ಇಲ್ಲ ಉಸ್ತುವಾರಿ ಕೆಲಸ ಮಾಡೋದು, ತುಂಬ ಕಷ್ಟ ಇದೆ. ಅದು ಕೂಡ ಈ ಗೇಮ್ಗಳಂತೂ ಇನ್ನೂ ಕಷ್ಟನೇ. ಆ್ಯಂಡ್ ಎಲ್ಲಕ್ಕಿಂತ ಹೆಚ್ಚಾಗಿ ಇಲ್ಲಿರುವಂಥ ಸ್ಪರ್ಧಿಗಳು ಯಾರ ಮಾತನ್ನು ಕೂಡ ಕೇಳೋಕೆ ರೆಡಿ ಇಲ್ಲ, ಅದು ತಲೆನೋವಿರುವಂಥದ್ದು. ಸೊ ಇವಾಗ ನಿಮ್ಗೆ ಅನಿಸುತ್ತೆ, ಉಸ್ತುವಾರಿಯಾಗಿ ನಮ್ಮ ರಜತ್ ಅವರು ಸರಿ ಮಾಡ್ರು ಅಂತ ಅನ್ಸುತ್ತಾ, ಎಲ್ಲ ಒಂದು ಕಡೆ ಫೇವರ್ ಅಂತ ಅನಿಸುತ್ತಾ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡುವ ಇದ್ರ ಬಗ್ಗೆನೂ ಕೂಡ. ಆ್ಯಂಡ್ ಇದಾದಮೇಲೆ ಗೇಮ್ಗಳು ಕೂಡ ತುಂಬ ಚೆನ್ನಾಗಿ ಹೋಗಿದೆ, ಎಫರ್ಟ್ಗಳು ಕೂಡ ಇತ್ತು. ನಾನು ಈಗ ಏನು ಗೊತ್ತಾ, ಗೆಲುವು ಸೋಲು ಸೋಲು ಅಂತ ಬಂದಾಗ ಇದ್ದಿದ್ದೆ ಕತೆಗಳು, ಏನೋ ಒಂದು ಆಗುತ್ತೆ, ಗೆಲ್ತಾರೆ ಎಲ್ಲ ಸೋಲ್ತಾರೆ. ಎಫರ್ಟ್ ಏನಿರುತ್ತೆ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ ಎಫರ್ಟ್ಗಳು ತುಂಬ ಚೆನ್ನಾಗಿತ್ತು, ಇಷ್ಟ ಆಯಿತು. ಸೊ ಟೋಟಲಾಗಿ ನಿಮ್ಗೆ ಏನಿಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇನ್ನೊಂದು ವಿಷಯ ಮೆನ್ಷನ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಯಾರು ಮೋಕ್ಷಿತಾ ಮತ್ತು ಭವ್ಯ ಇವ್ರ ಫ್ಯಾನ್ಸ್ಗಳು ಕಿತ್ತಾಡ್ಕೊಂಡು ಸಾಯ್ತಿದ್ದೀರಾ. ಒಂದ್ಸಲ ಈ ಫೋಟೋ ಹಾಕ್ತೀನಿ ನೋಡಿ, ಇದು ರಿಯಾಲಿಟಿ ಇರುವಂಥದ್ದು, ಓಕೆನಾ? ಬಿಗ್ ಬಾಸ್ ಮೇಲೆ ಸಮಯ ಸಂದರ್ಭ ಬಂದಾಗ ಎಲ್ಲರದು ಇದೇ ಕತೆ. ಚೆನ್ನಾಗಿರುವ ಸಂದರ್ಭ ಬಂದರೆ ಚೆನ್ನಾಗಿರ್ತಾರೆ, ಕಚ್ಚಾಡೋ ಸಂದರ್ಭ ಬಂದರೆ ಕಚ್ಚಾಡ್ತಾರೆ. ನಾವು ಆ ಜಾಗದಿದ್ವಿ ಅಂದರೆ ನಾವು ಅದೇ ಕೆಲಸ ಮಾಡೋಂಥದ್ದು. ಸೊ ಹಾಗೆ ಅಲ್ಲಿ ಯಾರು ಹೇಟ್ ಮಾಡ್ತಿಲ್ಲ, ಆದರೆ ನೀವು ಮಾಡ್ತಿರೋ ಹೊರಗಡೆ ಕಿತ್ತೋಗಿರೋ ಕೆಲಸ, ಇನ್ನೊಬ್ಬರನ್ನ ನೆಗೆಟಿವ್ ಮಾಡಿಕೊಂಡು ಕೆಟ್ಟ ಕೆಟ್ಟದಾಗಿ ಮಾತಾಡ್ಕೊಂಡು ಕೂತಿದ್ದೀರಾ ಅಥವಾ ನೆಗೆಟಿವ್ ಆಗಿ ಟ್ರೋಲ್ ಮಾಡ್ತಿದ್ದೀರಾ. ಒಂದ್ಸಲ ನಿಮ್ಮ ಫೇವ್ರೇಟ್ ಸ್ಪರ್ಧಿಗಳ ಆಚೆ ಬಂದು ನಿಮ್ಮ ಪೋಸ್ಟ್ಗಳು, ನಿಮ್ಮ ಅಕೌಂಟ್ ಅಂದರೆ ಅವ್ರ ಫ್ಯಾನ್ ಪೇಜ್ಗಳಂತ ನೋಡಿ ಚೆಕ್ ಮಾಡಿದಾಗ ಈ ಥರ ಕೆಟ್ಟದಾಗಿದ್ದರೆ ಅವ್ರಿಗೆ ಅಸಹ್ಯ ಆಗುತ್ತೆ ನಿಮ್ಮ ಮೇಲೆ. ಸೊ ಹಾಗಾಗಿ ದಯಮಾಡಿ ಇನ್ಮೇಲಾದ್ರು ಅರ್ಥ ಮಾಡ್ಕೊಳ್ಳಿ, ಅಲ್ಲಿ ಮನಸ್ಸಿಂದ ಯಾರು ಕೆಟ್ಟವರಲ್ಲ, ಸಮಯ ಸಂದರ್ಭ ಎಲ್ಲರನ್ನೂ ಆಟ ಆಡ್ಸುತ್ತೆ ಅಂತ. ಸೊ ಇನ್ಮೇಲೆ ಅದು ಸ್ವಲ್ಪ ಬದಲಾಗಿ ಗೈಸ್, ಎಲ್ಲ ನಮ್ಮವರೇ, ನಾವೆಲ್ಲ ಚೆನ್ನಾಗಿರೋಣ, ಓಕೆನಾ? ಹಾಗಾಗಿ ಆ್ಯಂಡ್ ನಿಮ್ಮ ಅಭಿಪ್ರಾಯ ಏನಿದೆ ಟೋಟಲ್ ಎಪಿಸೋಡ್ ಬಗ್ಗೆ ಕಮೆಂಟ್ ಸೆಕ್ಷನ್ ತಿಳಿಸಿ. ನಾಳೆ ಇದೇ ಪಾಯಿಂಟ್ ಇಟ್ಕೊಂಡು ಮಾತಾಡ್ತೀನಿ, ಓಕೆನಾ? ಸಿಗೋಣ ಮತ್ತೆ. Thank you guys, love you guys, bye.